ಅವ್ರೆ ಅಂದ್ಬಿಟ್ಟು ಆಗೇನು ಮಾಡಿದೆ, ಒಂದೇಗೆ ಸೊಪ್ಪು ಇಟ್ಕಂದೆ. ಆ ಲಕ್ಷ್ಮೀನ ಕುಬೇರನ್ ಮಾಡಿದ್ಲು. ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಆದಾಗ ಎಲ್ಲ ದೇವಸ್ಥಾನ ತಾವು ಗಲೀಜು ಇರಬಾರ್ದು, ಗಾರೆ ಮಾಡಿ ಅಂತ ಪಂಚಾಯತಿಗೆ ದುಡ್ಡು ಬಂತು. ಹೋದೆ ಕನಕಪುರಕ್ಕೆ ಹೋದೆ, ಡಿ ಕೆ ಶಿವಕುಮಾರ್ ತೋಟಕ್ಕೆ ಸೇರ್ಕಂದೆ. ಇಷ್ಟೆಲ್ಲ ಮಾಡ್ದನು.
ಯಾ ಇದನ್ನ ಕೂಗ್ಬೇಕಾದ್ರೆ ಅದೇನೋ ಈಗ ಹೇಳಿದ್ರಲ್ಲ ಹಂಗ ಪದ ಹೇಳ್ಬಿಡಿ.
ಅದ ಕೂಗ್ಬೇಕಾದ್ರೆ ಏನಪ್ಪ ಅಂತ ಹೇಳ್ತೀನಿ ಗೊತ್ತದ ಜನಕ್ಕೆ ತಕ್ಕಕ.
ಹಾಂ ಹಾಂ
ಒಂದೆಲಗೆ ಸೊಪ್ಪು, ಗಣಿಕೆ ಸೊಪ್ಪು, ಒನಗೊನೆ ಸೊಪ್ಪು ತಕರಕ್ಕ.
ಹೇಳಿದ್ರಲ್ಲ ಇನ್ನೊಂದು ಅದೇನೇನೋ ಹೇಳಿದ್ರಲ್ಲ ಜಾನಪದ ಥರ
ಅದ ಫಸ್ಟ್ ಹೇಳ್ದ, ಅದೇ ರಿಕಾರ್ಡ್ ಆಗತ್ತಲ್ಲ ಅದು.
ಹೇಳಿ. ಇಲ್ಲ, ಅದಾಗಿಲ್ಲ ಕಣ್ ಹೇಳಿ.
ಒಂದೆಲಗೆ ತಕಳೆ, ಗಣಿಕೆ ತಕಳೆ, ಪಾಲಕ್ ತಕಳೆ, ಮೆಂತ್ಯ ತಕಳೆ, ಚೌಡಣ್ಣವ್ರಿಗೆ ಶಿಷ್ಯ, ರಮಣ್ಣವ್ರಿಗೆ ಬೆಂಬಲ, ಅಂಬರೀಷ್ ಅಭಿಮಾನಿ, ಜಯರಮಣ್ಣ ತಮ್ಮ, ಮಾದೇಗೌಡ್ರು ಮೊಮ್ಮಗ ಹೆಂಗಿದ್ದ ನೋಡ್ರಪ್ಪ.
ಹೇಳಣ್ಣ, ಯಾವ ಈಗ?
ಅಣ್ಣ, ನಾವು ಒಳಲು ಹಿಂದೆ ನಾನು ಒಳ್ಳಲಿ ಶನಿ ಮಹಾತ್ಮ ಗುಡ್ಡಪ್ಪ.
ಹಾಂ ಹ್ಞೂ
ಆದರೆ ಚೆನ್ಗಾಲ್ ತಮ್ಮೇಗೌಡರು ದೇವಸ್ಥಾನ ಕಟ್ಸಿದ್ರು.
ಹ್ಞೂ
ನಮ್ಮೂರು ಹೊಟ್ಟೆಮೇಲವ್ರ ತಮ್ಮೆ ಅಣ್ಣ ಜಾಗ ಬರ್ಕೊಟ್ಟ.
ಹ್ಞೂ
ಆದೇಕ್ಕೆ ಬರಲಿ ನಷ್ಟವೇ ಬರಲಿ ನಿಮ್ಗೆ ಸೇರ್ತಕ್ಕದ್ದು ಅಂತ ರಿಕಾರ್ಡ್ ಮಾಡಿದ್ರು.
ಹ್ಞೂ
ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಆದಾಗ ಎಲ್ಲ ದೇವಸ್ಥಾನ ತಾವು ಗಲೀಜು ಇರಬಾರ್ದು, ಗಾರೆ ಮಾಡಿ ಅಂತ ಪಂಚಾಯತಿಗೆ ದುಡ್ಡು ಬಂತು.
ಹ್ಞೂ
ಒಂದು ನಾಲ್ಕು ಜನ ಯಜಮಾನರು ಸೇರ್ಕೊಂಡು ಬಂದು ಏನು ಮಾಡಿದ್ರು ಅಂದರೆ, ನಾವು ಪರ ನಡೆಸ್ತೀವಿ ಕಣಪ್ಪ, ಬಂದವ್ರ ದುಡ್ಡು ಎತ್ಕೊಡೋಣ್ರು.
ಹ್ಞೂ
ದುಡ್ಡೆಲ್ಲ ಎತ್ಕೊಟ್ಟೆ ಜನಗಳ್ತವೆಲ್ಲ. ನಮ್ಮ ಬಾರನ್ ರಂಗಸಮ್ಮಣ್ಣು ಹತ್ತು ಸಾವಿರ ಕೊಟ್ಟರು ನಮ್ಮ ಜ್ಯೋತಿ ಅಕ್ಕ.
ಹ್ಞೂ
ಆಗ ಆ ದುಡ್ಡು ಏನು ಮಾಡಿದ್ರು, ಮಿಕ್ಕುದ್ದ ಐದು ರೂಪಾಯಿ ಬಡ್ಡಿ ಹಂಗೆ ಕೊಟ್ಟರು.
ಹ್ಞೂ
ದೊಡ್ಡ ದುಡ್ಡು ಆಯ್ತು ಏನು ಮಾಡಿದ್ರು, ವರ್ಷಕ್ಕೆ ಎರಡು ಲಕ್ಷ ತಿನ್ಕತ್ತಿದ್ರು.
ಹ್ಞೂ
ಅದ ಚೌಡೇನವ್ರಿಗೆ ಹೇಳ್ಬಿಟ್ಟು ಬ್ಯಾಂಕ್ ಹಾಕ್ಸು ಅಂದರು.
ಹ್ಞೂ
ಹೋಗಿ ಚೌಡೇನವ್ರಿಗೆ ಹೇಳ್ಬಿಟ್ಟು ಬ್ಯಾಂಕ್ ಹಾಕಿ ಹಾಕ್ಸಪ್ಪ ಹಿಂಗಾಗದೆ ಅಂದೆ. ಏ ಯಾವ ದೇವಸ್ಥಾನ ಅಂತ ನೋಡಿ ಓಲಾ ಪೂಜಾರಿ ಅಂದ್ಬಿಟ್ಟ.
ಹ್ಞೂ ಈಗ ನೀವು ಶನಿಮಾತ್ಮ ಪೂಜೆ ಮಾಡ್ತೀರಾ ಏನು?
ಆಗ ಹೋಗಿ ಮಾಡ್ತಿದ್ದೋ.
ಹಾಂ
ಹೋದಾಗ ಏನು ಮಾಡ್ಬಿಟ್ರು, ಹೋಗಿ ಹೇಳಿದ್ನಲ್ಲ ಅಂತ ಹೇಳಿ ಕಟ್ತ ಕೆಳ ಕೆಳಿಕೊಂಡು ಕಡ್ಗೆ ಪಡ್ಗೆ ಅಂತ ಕಿತ್ತಾಕ್ಬಿಟ್ರು, ಚಪ್ಪಲಿ ಕಾಲ ತುಳ್ದಾಕ್ಬಿಟ್ರು.
ಹ್ಞೂ
ಆಗೇನು ಮಾಡಿದೆ, ರಾಮಣ್ಣರ ಜೊತೆ ಪರಿಚಯ ಇದ್ದದಕ್ಕೆ ಮಾಯ ಹೋದೆ ಕನಕಪುರಕ್ಕೆ ಹೋದೆ, ಡಿ ಕೆ ಶಿವಕುಮಾರ್ ತೋಟಕ್ಕೆ ಸೇರ್ಕಂದೆ
ಓ ಹೌದಾ? ಎಲ್ಲ ಕನಕಪುರದಲ್ಲಿ? ಹ್ಞೂ ಹ್ಞೂ ಹ್ಞೂ
ಕನಕಪುರದಲ್ಲಿ. ಅಲ್ಲಿ ಸೇರ್ಕೊಂಡಾಗ ಅಂಬರೀಷ್ ಅಣ್ಣ ನಿಮ್ಗೆ ತಿಂಗ್ಳಿಗೆ ಒಂಬತ್ತು ಸಾವಿರ ಕೊಡ್ತೀನಿ ಸುರೇಶ್ ಗೌಡಣ್ಣ ಹೇಳ್ದ.
ಹ್ಞೂ
ಆಗ ಅಲ್ಲೇ ಇರೋಣ ದಿನ ಅಲ್ಲಿ ನನಗೆ ಒಂದು ಐದು ಸಾವಿರ ಕಲೆಕ್ಷನ್ ಆಯ್ತಿತ್ತು.
ಹ್ಞೂ
ಒಳಗಡೆ ಕ್ಲಬ್ ಡ್ಯಾನ್ಸು ಇದು ಎಲ್ಲ ಅದೇ ಅದರಲ್ಲಿ ಎಲ್ಲ ಮಾಡ್ಕೈದ್ದೆ.
ಹ್ಞೂ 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 ಹ್ಞೂ
ಅಡಿಕೆ ಮೇಲೆ ನಾನು ತೆಗೆಸ್ಬಿಟ್ಟು ತಾವು ಹೊಸ್ದಾಗಿ ನೀಡಬೇಕು, ಒಂದು ಮೂರು ತಿಂಗಳು ಬಿಟ್ಕ ಬಾ ಅಂದರು.
ಹ್ಞೂ ಹ್ಞೂ
ಆಗೇನು ಮಾಡಿದೆ, ಅಲ್ಲಿಂದ ವಜ್ರಮುನಿ ಬಾಬಾಯಿನ ತೋಟಕ್ಕೆ ಬಂದೆ. ಅಲ್ಲೂ ಅದೇ ಮಾತು ಹೇಳಿದ್ರು. ತಿರ್ಗಾ ಅದು ಬಿಟ್ಟೆ ಕುಮಾರಸ್ವಾಮಿ ಅವ್ರ ತೋಟಕ್ಕೆ ಬಂದೆ, ಅಲ್ಲೂ ಹಂಗೆ ಮಾಡಿದ್ರು. ಅಲ್ಲಿಂದ ಬಂದೆ ಊರಿಗೆ ಬಂದೆ ಹಬ್ಬಕ್ಕೆ ಅಂತ.
ಹುಡುಗ ಬರ್ತಾನಲ್ಲ. ಹಾಂ
ಆಗೇನು ಮಾಡಿದ್ರು, ನನ್ನ ತಮ್ಮ ನಿಮ್ಮ ಹೆಂಗಸರು ಭಾಗ ಕೇಳ್ತಾವ್ರೆ ಅಂದ, ಕೊಡಪ್ಪ ಅಂದೆ. ಆಗ ಇಲ್ಲೇ ಇರು ಒಂದು ಅಷ್ಟು ದಿನ ಅಂತ ಹೇಳಿದ್ರು. ಇದ್ದೆ. ನನ್ನ ಆಜ್ಞೆ ಏನು ಮಾಡೋದು, ದಿನ ತಂದು ಇಕ್ಕುಕ್ ಜೈಕೊಂಬಂದು ಇಕ್ಕುಕ ಅದ್ದ ಅಂದು. ಆಗ ಬೇಡಕ್ಕ ನಾವು ನನ್ನ ಇಟ್ಟು ನನಗೆ ಗೊತ್ತು ಜನ ಅವ್ರೆ ಅಂದ್ಬಿಟ್ಟು ಆಗೇನು ಮಾಡಿದೆ, ಒಂದೇಗೆ ಸ್ವಲ್ಪ ಇಟ್ಕಂದೆ. ಆ ಲಕ್ಷ್ಮೀನ ಕುಬೇರನ್ ಮಾಡಿದ್ವು.
ಅಣ್ಣ, ಒಂದ್ ಎರಡು ನಿಮಿಷ ಬಂದೋಗಿ ಅವ್ರಿಗೆ ಫೋನ್ ಮಾಡ್ಕೊಡ್ತೀನಿ, ಕೊಟ್ಬಿಡ್ತೀನಿ, ಅವ್ರು ಕೊಡ್ತಾರೆ. ಬೇಜಾರು ಮಾಡ್ಕೊಬೇಡ.
ಇನ್ನೇನಣ್ಣ?
ಹಾಂ, ಈಗ ಮಾಡಮ್ಮ, ನಾನು ಪ್ರಶ್ನೆಗಳು ಕೇಳ್ತೇವೆ, ಅಣ್ಣ ಹೇಳ್ತಾರೆ.
ಹ್ಞೂ
ಈಗ ಒಂದಲ್ಗ ಸೊಪ್ಪು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಅಣ್ಣ, ಈ ಸೊಪ್ಪು ನಾನು ಏಳು ವರ್ಷ ಆಯಿತು.
ಏಳು ವರ್ಷ ಆಯ್ತಾ?
ಹಾಂ, ಮಂಡ್ಯ ಸಿಟಿ ಒಳಕ್ಕೆಲ್ಲ ಬಂದೆ.
ಮಂಡ್ಯ ಮಂಡ್ಯ ಸಿಟಿ ಪೂರ್ತಿ ಓಡಾಡ್ತೀರಿ. ಹಾಂ, ಈಗ ಎಲ್ಲಿ ಬೆಳಿತೀರಿ ಇದನ್ನ?
ಅದ ಇದು ಕುರಿ ಗೊಬ್ಬರ ಹಾಕು ಒಟ್ಟು ಹಾಕೊಂಡು ಮಲ್ಲಕಟ್ಟೆ ರೋಡಲ್ಲಿ ಬೆಳೆದಿದ್ದೇನೆ ನಾವೇ.
ನೀವೇ? ಇವು ಎಷ್ಟು ಒಂದು ಕಂತೆ?
ಅಣ್ಣ, ಹತ್ತು ರೂಪಾಯಿ ಕಂತೆ ತಕ್ಕಂದ್ರೆ ಐವತ್ತು ರೂಪಾಯಿಗೆ ಆರು ಕಂತೆ ಕೊಡ್ತೀನಿ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಮಕ್ಕಳು ಯಾರು ತಕ್ಕಂದ್ರೆ ಏನು ಮಾಡ್ತಾರೆ, ಇನ್ನೊಂದು ಕೊಡೋಣ ಅಂದ್ರೆ ಇನ್ನೊಂದು ಕೊಡ್ತೀನಿ.
ಕೊಡ್ತೀರಿ.
ಇಪ್ಪತ್ತು ರೂಪಾಯಿ ನಾವು ತಕ್ಕಂದ್ರೆ ಮೂರು ಕಂತೆ ಕೊಡ್ತೀನಿ, ಹದಿನಾರು ರೂಪಾಯಿ ಬೀಳ್ತದೆ ಅಣ್ಣ.
ಹ್ಞೂ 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 ಹಾಂ ಸರ್ ಹೇಳಿ. ಇಲ್ಲ, ನಾನು ಕಲ್ಸ್ಕೊಡ್.
ಕೆಷ್ಟಕ್ಕೆ ಆನೆಕೆರೆ ಬೀದಿಲಿ ಹೋಗೋನೆ.
ಹಾಂ.
ಮೂವತ್ತು ರಾಜ್ಕುಮಾರ್ ಸಾಂಗ್ಸ್ ಆಡಿದ್ರೆ ಎಂಟುನೂರು ರೂಪಾಯಿ ಎಂಟುನೂರ ರೂಪಾಯಿ ದುಡ್ಡು ಕೊಡೋರು.
ಹ್ಞೂ ಹ್ಞೂ ಹ್ಞೂ
ಇದು ಊಟ ಕೊಡೋರು, ಒಂದುವರೆ ಕೊಟ್ಟರು ಕೋಡೈಸ್ ಕೊಡೋರು.
ಹ್ಞೂ
ಆ ದುಡ್ಡು ತಗೊಬಂದು ಬ್ಯಾಂಕಲ್ಲಿ ಮಡ್ಗೋದು.
ಹ್ಞೂ
ಯಾರ ಬಡವ್ರ ಸತ್ರ ತಿಥಿ ಮಾಡಿದ್ರು ಸ್ಕೂಲ್ ಮಕ್ಳು ಪೆನ್ಸಿಲು ಇದು ಬುಕ್ಕು ಎಲ್ಲ ತಕೊಡೋದು.
ಹ್ಞೂ
ನಾ ಕಾಲದಿಂದ ಧರ್ಮ ಮಾಡ್ಕೊಂಡ್ ಬಂದೇನೆ ಬಂದೆ.
ಹ್ಞೂ.